ಇದು ಆಗ್ತಾ ಇದೆ. ಎಲ್ಲಿ ಮೌಲ್ಯಗಳು ಉಳಿತಾವ? ಯಾರು ಮಾಡಬೇಕು? ನಾಲ್ಕು ಮಂದಿ ಕೂತ್ರಂದ್ರೆ ಯಾರ ಬಗ್ಗೆ ಮಾತಾಡ್ತೀವಿ? ಲೋಕದ ಬಗ್ಗೆ ಮಾತಾಡ್ತೀರಿ. ಅದೇ ನಿನ್ನ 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 ಮನವ ಸಂತೈಸಿಕೊಳ್ಳಿ, ನಿಮ್ಮ ತನವ ಸಂತೈಸಿಕೊಳ್ಳಿ, ನೆರಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಏನು ಅದ್ಭುತ ಇದು! ಬೇಕಂತ ಇದು ಯಾರು ಪಾಲಿಸ್ತೇವೆ? ಇದು ಪಾಲಿಸ್ಬೇಕಂತ. ಇದು ಬೇಕಾದ್ರೆ ಒಂದು ದಿನ ನೀವು ಪಾಲಿಸಿ ನೋಡ್ರಿ, ಇಡೀ ದಿನ ನಿಮ್ಮ ಬದುಕು ಹೆಂಗಿರ್ತದೆ. ಯಾರ ಬಗ್ಗೆನೂ ಕೆಟ್ಟ ಅಭಿಪ್ರಾಯ ಮೂಡಿಸದೆ ನನ್ನ ಪಾಲಿನ ಕೆಲಸ ನಾನು ಮಾಡ್ತಾ ಮಾಡ್ತಾ ಹೋಗಬೇಕಷ್ಟೇ. ಬಂದಿದೆ ಭೂಮಿ ಮೇಲೆ, ನಾನು ಈ ಭೂಮಿ ಮೇಲೆ ನನ್ನ ಅಸ್ತಿತ್ವ, ಶಿಕ್ಷಕನಾಗ್ತೀನಿ, ಶಿಕ್ಷಕಿ ಆಗ್ತೀನಿ, ಈ ದೇಶವನ್ನ ಕಟ್ತೀನಿ. ಸಣ್ಣ ಪ್ರಮಾಣದಲ್ಲಿ ನಮ್ಮ ಪ್ರಾರಂಭ ಆಗಬೇಕು. ಅಕ್ಷರ ಕಲಿಯಲಾರದ ಸಾಲು ಮರದ ತಿಮ್ಮಕ್ಕ.